ನಮಸ್ಕಾರ ಚಾಲಕರೇ, ನಿಮ್ಮ Namma Yatri driver app ಈಗ ಅಪ್ಗ್ರೇಡ್ ಆಗಿದೆ. ಇನ್ಮುಂದೆ ನಿಮ್ಮ ಡ್ರೈವಿಂಗ್ ಅನುಭವ ಸ್ಮೂತ್, ಸಿಂಪಲ್ ಹಾಗೂ ಇನ್ನೂ ಉತ್ತಮ ಆಗಿರುತ್ತದೆ. ನಿಮಗೆ ಬೇಕಾದ ಎಲ್ಲವೂ ಈ ಒಂದೇ ಸ್ಕ್ರೋಲ್ನಲ್ಲಿ ಸಿಗುತ್ತದೆ. ಬನ್ನಿ, ನಿಮ್ಮ ಹೊಸ ಸ್ಕ್ರೀನ್ಗೆ ಒಂದು ಚಿಕ್ಕ ಪ್ರಯಾಣ ಮಾಡೋಣ. ಆನ್ಲೈನ್ ಹೋಗಬೇಕಂದ್ರೆ ಹಳೆಯ ಸ್ಕ್ರೀನ್ ಥರಾನೇ ಗೋ ಅಥವಾ ಆನ್ಲೈನ್ ಬಟನ್ ಒತ್ತಿ. ಈಗ ಹೋಮ್ ಸ್ಕ್ರೀನ್ನಲ್ಲೇ ನಿಮ್ಮ ಅರ್ನಿಂಗ್ಸ್, ಪಾಯಿಂಟ್ಸ್, ನೀವು ಮಾಡಿದ ರೈಡ್ಗಳ ಸಂಖ್ಯೆ, ರೈಡ್ ಹಿಸ್ಟ್ರಿ ಎಲ್ಲವೂ ಒಂದೇ ರೋನಲ್ಲಿ ಕಾಣುತ್ತದೆ. ಕೆಳಭಾಗದಲ್ಲಿ ನಿಮ್ಮ ಬುಕ್ಕಿಂಗ್ ಪ್ರಿಫರೆನ್ಸ್ಗಳು ಇರುತ್ತವೆ. ಅದಕ್ಕೆ ಹತ್ತಿರವೇ ನಿಮ್ಮ ಗೋ ಟು ಲೊಕೇಶನ್ಸ್ಗಳು ಕೂಡ ಕಾಣುತ್ತದೆ. ಅದಾದ ನಂತರ ಇತರ ಸೇವೆಗಳು. ಇಲ್ಲಿ ನೀವು ಮೆಟ್ರೋ ವಾರಿಯರ್ ಮೋಡ್ ಅನ್ನು ಆನ್ ಮಾಡಿ ಮೆಟ್ರೋ ಸ್ಟೇಷನ್ ಪಿಕಪ್ ಹಾಗೂ ಡ್ರಾಪ್ಗಳನ್ನು ಪಡೆಯಬಹುದು. ಇನ್ನೂ ಸ್ವಲ್ಪ ಕೆಳಗೆ ಸ್ಕ್ರೋಲ್ ಮಾಡಿದರೆ ನಿಮ್ಮ ಬ್ಯಾನರ್ಗಳು, ನಿಮ್ಮ ಪ್ಲಾನ್ಸ್, ಬೆನಿಫಿಟ್ಸ್, ಅರ್ನಿಂಗ್ಸ್ ಎಲ್ಲವೂ ಕಾಣುತ್ತದೆ. ಅಲರ್ಟ್ ಸೆಂಟರ್ ಇಲ್ಲಿ ಮೇಲೆ ಬಲಭಾಗದ ಮೇಲ್ಭಾಗದಲ್ಲಿದೆ. ಮೋರ್ ಸರ್ವಿಸಸ್ ಒಳಗೆ ನಿಮ್ಮ ಸ್ಕೆಡ್ಯೂಲ್ ಆಗಿರುವ ರೆಂಟಲ್ಸ್ ಹಾಗೂ ಇಂಟರ್ಸಿಟಿ ಟ್ರಿಪ್ಸ್ಗಳು ಸಿಗುತ್ತವೆ. ಇನ್ನೂ ಸ್ಕ್ರೋಲ್ ಮಾಡಿದರೆ ವಿಡಿಯೋ ಸೆಕ್ಷನ್ ಇದೆ. ಇವು ಟಿಪ್ಸ್, ಅಪ್ಡೇಟ್ಗಳು, ಎಂಟರ್ಟೈನ್ಮೆಂಟ್ಗಳಿಗಾಗಿ. ಇನ್ನೊಂದು ಮುಖ್ಯವಾದ ವಿಷಯ, ಈ ಹೊಸ ಸ್ಕ್ರೀನ್ನಲ್ಲಿ ರೈಡ್ ರಿಕ್ವೆಸ್ಟ್ಗಳು ಹೀಗೆ ಕಾಣುತ್ತದೆ. ರೈಟ್ಗೆ ಸ್ಲೈಡ್ ಮಾಡಿದರೆ ರೈಡ್ನ ಅಕ್ಸೆಪ್ಟ್ ಮಾಡ್ಕೋಬಹುದು. ಲೆಫ್ಟ್ಗೆ ಸ್ಲೈಡ್ ಮಾಡಿದರೆ ರೈಡ್ನ ಡಿಕ್ಲೈನ್ ಮಾಡ್ಕೋಬಹುದು. ನಿಮಗೆ ಸ್ಲೈಡ್ ಮಾಡುವುದು ತೊಂದರೆ ಅನಿಸಿದರೆ ಅಕ್ಸೆಪ್ಟ್ ಅಥವಾ ಡಿಕ್ಲೈನ್ ಬಟನ್ ಕೂಡ ಕ್ಲಿಕ್ ಮಾಡಬಹುದು. Simple, simple scroll, simple slide. ನಿಮ್ಮ ಹೊಸ Namma Yatri driver app ಅನ್ನು ಬಳಸಲು ನೀವು ಈಗ ಸಿದ್ಧರು.